ಮಲೆಮಹದೇಶ್ವರ ಬೆಟ್ಟದಿಂದ ಚಾಮರಾಜನಗರದವರೆಗೆ ರೈತರ ಬೃಹತ್ ಪಾದಯಾತ್ರೆ. ಜಿಲ್ಲೆಯ ರೈತರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ದಿನಾಂಕ 23/01/2024ರಂದು ಬೆಳಗ್ಗೆ 8 ಗಂಟೆಗೆ ಶ್ರೀ ಮಲೆಮಹದೇಶ್ವರ ಬೆಟ್ಟದ ದೇವಸ್ಥಾನದ ಮುಂಭಾಗದಿಂದ ಹೊರಟು 4 ದಿನಗಳ ಪಾದಯಾತ್ರೆಯ ಮೂಲಕ ದಿನಾಂಕ 26/01/2024ರ ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ಚಾಮರಾಜನಗರದಲ್ಲಿ ನಡೆಯುವ ಗಣರಾಜ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸೇರುತ್ತೇವೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಹೊನ್ನೂರು ಪ್ರಕಾಶ್ ಅವರು ಸುದ್ದಿಗಾರರೊಂದಿಗೆ ತಿಳಿಸಿದರು.
ಉದ್ದ ಕರ್ನಾಟಕ ರೈತ ಸಂಘ ರೈತರ ಜೊತೆ ಸೇರಿ ಅವತ್ತು ಪಾದಯಾತ್ರೆ ಬರ್ತಾ ಇದ್ದೀವಿ. ಜಿಲ್ಲೆಯ ಜ್ವಲವಂತ ಸಮಸ್ಯೆಗಳನ್ನ ಬಗೆಹರಿಸಿ ಸರ್ಕಾರಗಳು ಕಡೆ ಪೂರ್ತಿ ಮಹದೇಶ್ವರ ಗಣರಾಜ್ಯೋತ್ಸವ ಪರೇಡ್ ಮೈದಾನಕ್ಕೆ ಅಲ್ಲಿವರೆಗೂ ನಾವು 4 ದಿನಗಳ ಕಾಲ ಅಲ್ಲಿ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಚಾಲನೆ ಕೊಡ್ತಾರೆ, ಟಿ ನಂಜನಸ್ವಾಮಿ ಇರ್ತಾರೆ, ಇವರು ಕೆ.ಟಿ.
ಬೆಟ್ಟದಿಂದ ಬೆಟ್ಟದಿಂದ ನಗರ. ಯಾವ ದಿನದಿಂದ ಸರ್ ಪ್ರಾರಂಭ?
ಗಂಗಾಧರ್ ಇರ್ತಾರೆ, ಮತ್ತು ಕೃಷಿ ವಿಜ್ಞಾನಿಯಾದ ಡಾಕ್ಟರ್ ಮಂಜುನಾಥ್, ಇವರು 4 ಜನ ಚಾಲನೆ ಕೊಡ್ತಾರೆ. ಜೊತೆಗೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇರ್ತಾರೆ. ಉದ್ದೇಶ ಏನು ಅಂದರೆ, ಒಂದು ಮಹದೇಶ್ವರ ಬೆಟ್ಟದ ಸರ್ ಮಾರ್ಗ ಮಾಮೂಲಿ ಮೇನ್ ರೋಡೆ, ಪೂರ್ತಿ ಮೇನ್ ರೋಡೆ ಸರ್.
ಸರ್ ಮಾರ್ಗ.
ಅಲ್ಲಲ್ಲಿ ಮಧ್ಯ ಮಧ್ಯೆ ಆಲ್ಟ್ ಆಗ್ತೀವಿ, ಅಲ್ಲಿ ಬರ್ತೀವಿ. ಮತ್ತು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ, ಜೊತೆಗೆ ಅಲ್ಲಿ ಸಾವಯವ ಕೃಷಿ ಬಗ್ಗೆ ಮಾಹಿತಿಗಳು ಕೊಡ್ತೀವಿ. ಈ ಥರ ಒಂದು ಪಾದಯಾತ್ರೆ ಬರ್ತದೆ. ಉದ್ದೇಶ ಮಹದೇಶ್ವರ ಬೆಟ್ಟದ ಅಲ್ಲಿನ ಮತ್ತು ಬಿಳಿರಂಗ ಬೆಟ್ಟದ ಪೋಡಿ ಜನರಿಗೆ ಇನ್ನೂ ರಸ್ತೆ ಮತ್ತು ಕರೆಂಟು ನಾವು ಏನು ಹೇಳ್ತಾ ಇದ್ದೀವಿ, ಅಟ್ಲೀಸ್ಟ್ ಮಾಡೋದು ದುಡ್ಡು ಬಿಡುಗಡೆ ಮೇಲೆ ಅವರು ಪರ್ಮಿಷನ್ನೇ ತಗೊಂಡಿಲ್ಲ, ಲೆಟ್ರ್ ಹಾಕಿ ಪರ್ಮಿಷನ್ಗಳನ್ನೇ ತಗೊಂಡಿಲ್ಲ. ಅದು ಒಂದು ಬೇಗ ಆ ಕೆಲಸ ಆಗಬೇಕು. ಬೆಟ್ಟ ಮತ್ತು ಈ ಪೋಡಿಗಳಲ್ಲಿ ಇನ್ನೂ ಅಲ್ಲಿ ಸಾವಯವ ಕೃಷಿ ಇದೆ ಮತ್ತು ಇನ್ನೂ ಹಳೆ ತಳಿಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡ್ ಬರ್ತಾ ಇದ್ದಾರೆ. ಅದನ್ನು ಸರ್ಕಾರ MSP ಬೆಲೆಗಿಂತ ಹೆಚ್ಚಿಗೆ ಕೊಟ್ಟು ಒಂದು 30% ಹೆಚ್ಚಿಗೆ ಕೊಟ್ಟು ಆ ಒಂದು ಪ್ರದೇಶದ ಧಾನ್ಯಗಳನ್ನು ಮತ್ತು ಅಲ್ಲಿ ಸ್ಥಳೀಯನ ಮತ್ತು ಇನ್ನು ಅಲ್ಲಿ ಏನು ತಳಿ ಹಳೆ ತಳಿಗಳಿದೆ, ಆ ತಳಿಗಳಿಗೆ GI tag ಮಾಡಿ ಇವತ್ತು ಇಡೀ ಕರ್ನಾಟಕದಲ್ಲಿ ಆ ಒಂದು ತಳಿಯಲ್ಲಿ ವಿಶಿಷ್ಟವಾದ ಏನಿದೆ ಅದನ್ನು ಪತ್ತೆ ಮಾಡಿ ಒಂದು GI tag ಮಾಡಬೇಕು ಅಂತ ನಾವು ಒತ್ತಾಯಿಸ್ತೀವಿ. ಹಂಗೆ ಏನು ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಪೂರ್ತಿ ನಡೀತಾ ಇದೆ. ಬೆಳೆಗಳನ್ನ ಸಂಪೂರ್ಣವಾಗಿ ಹಾಳು ಮಾಡ್ತವೆ. ಆನೆಗಳಿರ್ಬೋದು, ಹಂದಿಗಳಿರ್ಬೋದು, ನವಿಲುಗಳಿರ್ಬೋದು, ಕೋತಿಗಳಿರ್ಬೋದು. ಇವತ್ತು ಮನುಷ್ಯನಿಗೆ ನಮ್ಮ ವ್ಯವಸಾಯದಲ್ಲಿ ಎಷ್ಟು ಕಷ್ಟಪಡ್ತಾ ಇದೀವಿ, ಇಷ್ಟೆಲ್ಲ ರೇಟ್ ಇಲ್ಲದರು ಮಳೆ ಇಲ್ಲದರು ಬೆಳೆದಂಥ ರೈತನಿಗೆ ಕೇವಲ ಒಂದು ದಿನದಲ್ಲಿ ಬಂದು ಹಂದಿಗಳು ಹಾಳು ಮಾಡ್ತವೆ, ಆನೆಗಳು ಹಾಳು ಮಾಡ್ತವೆ. ಇದಕ್ಕೆ ಸರ್ಕಾರ ಯಾವುದೇ ರೀತಿ ತಗೋತಾ ಇಲ್ಲ ಮತ್ತು ಫಾರೆಸ್ಟ್ ಇಲಾಖೆ ಸ್ಪಂದಿಸ್ತಾ ಇಲ್ಲ. ಇವತ್ತು ಕೊಟ್ಟ ಅರ್ಜಿನ 7 ವರ್ಷ 3 ವರ್ಷ ಇಟ್ಕೊಂಡಿರ್ತಾರೆ. ಸರ್ಕಾರ ದುಡ್ಡು ಕೊಟ್ಟಿಲ್ಲ ನಮಗೆ, ನಾವೇನು ಮಾಡಿ. ನಿಜ, ಸರ್ಕಾರ ಇದಕ್ಕೆ ಸ್ಪಂದಿಸಿ ಎಷ್ಟು ನಷ್ಟ ಆಗಿದೆ ವೈಜ್ಞಾನಿಕವಾಗಿ ಅದರ ಬೆಳೆ ನಷ್ಟನ ಕೊಡಬೇಕು ಮತ್ತು ಹಂದಿಗಳು ಸೇರಿಸ್ಬೇಕು. ಹಂದಿಗಳನ್ನ ಬಿಟ್ಟಿದ್ದಾರೆ, ಹಂದಿಗಳನ್ನ ಸೇರಿಸ್ಬೇಕು. ಇಲ್ಲ ಇವ್ರು ಮಾಡಲಿಲ್ಲ ಅಂದರೆ ಇವರು ಬೇಕಾದ್ರೆ ಹಂದಿಗಳ ಹಾಲನ್ನ ಕುಡೀಲಿ, ಹಂದಿಗಳು ಕಾಡು ಪ್ರಾಣಿಗಳು ತಿನ್ನು, ನಾವು ರೈತರು ಬೆಳೆದ ಪದಾರ್ಥಗಳನ್ನ ಇವ್ರು ತಿನ್ನಬಾರ್ದು. ಇವರು ತಿನ್ನದೇ ಆದರೆ ಒಂದು ಕಡೆ ರೈತರು ನಷ್ಟ ಆಯ್ತು. ಇಡೀ ಒಂದು ಒಂದು ಕೋಡು, ಒಂದು ಊರು ಅಂದ್ರೆ ಇಡೀ ಎಲ್ಲ ಹಳ್ಳಿಗಳು, ಚಾಮರಾಜನಗರ ಪಕ್ಕದಲ್ಲಿದ್ದು ಹಳ್ಳಿಗಳು ಬರ್ತಾ ಇದೆ. ಸಿಕ್ಕಾಪಟ್ಟೆ ಇವತ್ತು ಹಾಳು ಮಾಡ್ತಾರೆ ಮನುಷ್ಯ. ಇವತ್ತು ಆತ್ಮಹತ್ಯೆಗೆ ಇದು ಒಂದು ಕಡೆ ಸಾಲ, ಒಂದು ಕಡೆ ಬೆಳೆ ಮಳೆ ಇಲ್ಲ ಅಂದ್ರೆ ಈ ಪ್ರಾಣಿಗಳ, ಈ ಕಾಡು ಪ್ರಾಣಿಗಳಿಂದ ಇವತ್ತು ತೊಂದರೆಗಳಾಗ್ತವೆ. ಅವ್ರು ಹೆಂಗೆ ರಿಪೋರ್ಟ್ಗಳು ಮಾಡ್ತಾರೆ, ಒಂದು ಉದಾಹರಣೆ ನನ್ನದೇ ಹೇಳ್ತೀನಿ ಕೇಳಿ. ಒಬ್ಬರು ಬರ್ತಾರೆ, ಹಂದಿಗಳು ನಿಜ ಹಾಳು ಮಾಡಿದೆ, ಆದರೆ ಬಿಳಿರಂಗ ಬೆಟ್ಟದ ಕಾಡಿಂದ ಬಂದಿಲ್ಲ ಅಂತ ಬರೀತಾರೆ ಒಬ್ರು ಬಂದು ನೋಡ್ಕೊಂಡು. ಅದಾದ 3 ತಿಂಗಳಿಗೆ RFO ಬರೀತಾರೆ, ಹಂದಿಗಳಿಂದ ಬೆಳೆ ಹಾಳಾಗಿಲ್ಲ ಅಂತ ನನ್ನ ರಿಪೋರ್ಟ್ ಇದೆ, ಹಂದಿಗಳಿಂದ ಬೆಳೆ ಹಾಳಾಗಿಲ್ಲ ಅಂತ ಬರೀತಾರೆ. ಹಾಗಾದ್ರೆ ಇವ್ರು ಯಾಕೆ ಕೊಟ್ಟರು ರಿಪೋರ್ಟ್ನ? ಇವ್ರು ಯಾಕೆ ಕೊಡ್ತಾರೆ? ನಮ್ಗಳಿಗೆ ಹಿಂಗೆ ಮಾಡಿ ಹಿಂಗೆ ರಿಪೋರ್ಟ್ ಕೊಡ್ತಾರಲ್ಲ ಇವರು, ಇನ್ನು ಜನಸಾಮಾನ್ಯಗಳಿಗೆ ಹೆಂಗೆ ಕೊಡ್ತಾರೆ ಇವರು? ಅದು ಹಂಗೆ ಇಟ್ಕೊಂಡಿದ್ದೀನಿ, ರಿಪೋರ್ಟನ್ನು ಇಟ್ಕೊಂಡಿದ್ದೀನಿ. ಒಬ್ಬರು ಸರ್ ಬಂದು ಹಂದಿಗಳು ಹಾಳಾಗಿದೆ, ಆದರೆ ಬಿಳಿರಂಗ ಬೆಟ್ಟದ ಬಂದು ತಿಂದಿಲ್ಲ ಅಂತ ಬರೀತಾರೆ.
ಅಂದ್ರೆ ಕಾಡಂದಿಗಳು ಬಂದಿಲ್ಲ.
ಆಮೇಲೆ ಊರಂದಿ ಬೇರೆ ಕಾಡಂದಿ ನಾವು ಫಸಲು ಹಾಳು ಮಾಡಲ್ಲ.
ಅಲ್ಲ, ಇಲ್ಲೇ ಸೇರ್ಕೊಂಡವಲ್ಲ ಊರಂದಿಗಳ ಲೆಕ್ಕ ತಾನೆ.
ಒಂದು ಸರ್, ಒಂದು ಇನ್ನೊಬ್ಬ ಅವರೇ 3 ತಿಂಗಳಾದ್ಮೇಲೆ ಅದು ಅವತ್ತು.